ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಅತ್ರಿಮುನಿಯ ಆಶ್ರಮದಿಂದ ದಂಡಕಾರಣ್ಯಕ್ಕೆ ಹೊರಟದ್ದು ಎಂಬ 119ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅನಸೂಯ ದೇವಿಯು ಶ್ರೀರಾಮನ ಸ್ವಯಂವರ ವೃತ್ತಾಂತವನ್ನು ಕೇಳಿ ಹರ್ಷದಿಂದ ಸೀತಾದೇವಿಯನ್ನು ಆಲಿಂಗಿಸಿ ಆ ದೇವಿಯ ಶಿರಸ್ಸನ್ನು ಆಘ್ರಾಣಿಸಿ ಹೀಗೆಂದಳು: ಸೀತಾದೇವಿ, ನೀನು ಹೇಳಿದ ಕಥೆಯು ಅತ್ಯಾಶ್ಚರ್ಯಕರವಾಗಿ ಕಿವಿಗೆ ಇಂಪಾಗಿದೆ. ನಿನ್ನ ಸ್ವಯಂವರ ವೃತ್ತಾಂತವನ್ನು ಕೇಳಿ ಮನಸ್ಸಿಗೆ ಹರ್ಷವಾಯಿತು. ನೀನು ಇಲ್ಲಿಗೆ ಬಂದು ಬಹಳ ಹೊತ್ತಾಯಿತು. ಸೂರ್ಯನು ಅಸ್ತಾದ್ರಿಗೆ ಹೋಗುವುದರಲ್ಲಿ ಇರುವನು. ಆಹಾರ ನಿಮಿತ್ತವಾಗಿ ಹೋದ ಪಕ್ಷಿಗಳು ಸಾಯಂಕಾಲವಾಗಲು ತಮ್ಮ ತಮ್ಮ ಗೂಡುಗಳನ್ನು ಸೇರಿ ಮನೋಹರವಾಗಿ ಸ್ವರಗೈಯುತ್ತಿವೆ. ಸಮಸ್ತ ಋಷಿಗಳು ಸಾಯಂಕಾಲ ಸ್ನಾನವನ್ನು ಮಾಡಿ ನಾರು ಬಟ್ಟೆಗಳನ್ನು ಉಟ್ಟುಕೊಂಡು ಕಲಶಗಳಲ್ಲಿ ತೀರ್ಥಗಳನ್ನು ಹೊತ್ತುಕೊಂಡು ಬರುತ್ತಿರುವರು. ದೀಕ್ಷಿತರು ಆಶ್ರಮಗಳಲ್ಲಿ ಅಗ್ನಿಹೋತ್ರಗಳನ್ನು ಮಾಡಿಕೊಂಡಿರಲು ಹೋಮ ಧೂಮ ಗಂಧವು ಪಸರಿಸುತ್ತಿದೆ. ಸಮೀಪದಲ್ಲಿರುವ ವಸ್ತುಗಳು ಚೆನ್ನಾಗಿ ಕಾಣುವುದಿಲ್ಲ. ತಪೋವನದಲ್ಲಿರುವ ಮೃಗಗಳು ಆಶ್ರಮಗಳ ಮುಂದಿರುವ ಜಗುಲಿಗಳಲ್ಲಿ ಮಲಗುತ್ತಿವೆ. ನಕ್ಷತ್ರ ಮಂಡಲದಿಂದ ಅಲಂಕರಿಸಲ್ಪಟ್ಟ ರಾತ್ರಿಯು ಸಮೀಪವಾಯಿತು. ಚಂದ್ರನು ತನ್ನ ಕಿರಣಗಳಿಂದ ಮನೋಹರವಾಗಿ ತೋರುತ್ತಿದ್ದಾನೆ. ಇನ್ನು ನೀನು ನಿನ್ನ ಪತಿಯಾದ ಶ್ರೀರಾಮನ ಸಮೀಪಕ್ಕೆ ಹೋಗು. ನಾನು ಕೊಟ್ಟಿರುವ ದಿವ್ಯಗಂಧವನ್ನು ಮೈಗೆ ಅನುಲೇಪನ ಮಾಡಿಕೊಂಡು ದಿವ್ಯವಾದ ಪುಷ್ಪಗಳನ್ನು ಮುಡಿದುಕೋ. ನಾನು ಕೊಟ್ಟಿರುವ ದಿವ್ಯಾಭರಣಗಳನ್ನು ಧರಿಸಿಕೊ. ನಾನು ನನ್ನ ಕಣ್ಣುಗಳು ದಣಿಯುವ ಹಾಗೆ ನೋಡಿ ಸಂತೋಷ ಪಡುತ್ತೇನೆ. ದಿವ್ಯಾಭರಣ ಭೂಷಿತಳಾಗಿ ನೀನು ನಿನ್ನ ಪ್ರಾಣಕಾಂತನ ಸಮೀಪಕ್ಕೆ ಹೋಗು ಎಂದು ನುಡಿದಳು. ಸೀತಾದೇವಿಯು ಆ ದಿವ್ಯ ಗಂಧ, ಪುಷ್ಪಮಾಲೆ, ದಿವ್ಯಾಭರಣಗಳನ್ನು ತೊಟ್ಟುಕೊಳ್ಳಲು ಅನಸೂಯಾ ದೇವಿಯು ಅತ್ಯಂತ ಪ್ರೀತಿಯಿಂದ ಆಶೀರ್ವಾದವನ್ನು ಮಾಡಿ ಕಳುಹಿಸಿದಳು. ಸೀತಾದೇವಿಯು ಅನಸೂಯಾದೇವಿಗೆ ನಮಸ್ಕಾರವನ್ನು ಮಾಡಿ ಶ್ರೀರಾಮನ ಬಳಿಗೆ ಹೋಗಲು ಆತನು ಸರ್ವಾಭರಣ ಭೂಷಿತೆಯಾಗಿ ಪುಷ್ಪಗಳನ್ನು ಮುಡಿದುಕೊಂಡು ಅಂಗರಾಗಾನುಲೇಪನ ಮಾಡಿಕೊಂಡು ಬಂದ ಆ ದೇವಿಯನ್ನು ನೋಡಿ ಆನಂದಿಸಿದನು. ಸೀತಾದೇವಿಯು ತನಗೆ ಅನಸೂಯಾದೇವಿಯು ಉಚಿತವಾಗಿ ಉಡುಗೊರೆಗಳನ್ನು ಕೊಟ್ಟು ಸತ್ಕಾರ ಮಾಡಿದ ವೃತ್ತಾಂತವನ್ನು ಹೇಳಿದಳು. ಅದನ್ನು ಕೇಳಿ ರಾಮಲಕ್ಷ್ಮಣರು ಹರ್ಷಿತರಾಗಿ ಅಲ್ಲಿದ್ದ ಋಷಿಗಳು ಮಾಡಿದ ಸತ್ಕಾರವನ್ನು ಕೈಗೊಂಡು ಆ ರಾತ್ರಿಯನ್ನು ಕಳೆದು ಮಾರನೆಯ ದಿನ ಪ್ರಾತಃ ಕಾಲದಲ್ಲೆದ್ದು ಸ್ನಾನಾದಿಗಳನ್ನು ತೀರಿಸಿಕೊಂಡು ಆ ವನದಲ್ಲಿ ಸಂಚರಿಸುತ್ತಿದ್ದ ಧರ್ಮಾತ್ಮರಾದ ತಪಸ್ವಿಗಳನ್ನು ಆ ವನದಲ್ಲಿ ಯಾವ ಮಾರ್ಗದಿಂದ ಸಂಚರಿಸಬೇಕೆಂದು, ಕಂದಮೂಲ ಫಲಗಳು ಯಾವ ದಿಕ್ಕಿನಲ್ಲಿ ಇರುವವೆಂದು ಕೇಳಿದರು. ಆ ಋಷಿಗಳು ಶ್ರೀರಾಮನನ್ನು ನೋಡಿ, ಶ್ರೀರಾಮ, ಈ ವನದಲ್ಲಿ ಸಂಚರಿಸುವುದು ಮಹಾ ದುರ್ಘಟವು. ಅದೇನು ಕಾರಣವೆಂದರೆ ಈ ವನದಲ್ಲಿ ಮನುಷ್ಯರನ್ನು ಭಕ್ಷಣ ಮಾಡುವ ರಾಕ್ಷಸರಿರುವರು. ಅವರು ನಾನಾ ರೂಪಗಳನ್ನು ಧರಿಸಿರುವರು. ಮಾರ್ಗಗಳಲ್ಲಿ ಎಲ್ಲಿ ನೋಡಿದರೂ ಆ ರಾಕ್ಷಸರು ಕೊಂದ ಪ್ರಾಣಿಗಳ ರಕ್ತವು ಚೆಲ್ಲಲ್ಪಟ್ಟಿರುವುದು. ಅದಲ್ಲದೆ ಈ ವನದಲ್ಲಿ ಅನೇಕ ಸರ್ಪಗಳುಂಟು. ಅಶುಚಿಯಾದವರು, ಕೊಬ್ಬಿದವರು ರಾಕ್ಷಸರಿಂದಲೂ ಸರ್ಪಗಳಿಂದಲೂ ಕೊಲ್ಲಲ್ಪಡುವರು. ನೀವು ಅಂತಹ ದುಷ್ಟ ಪ್ರಾಣಿಗಳನ್ನು ವಿಚಾರಿಸಿಕೊಂಡು ಸಂಚಾರ ಮಾಡಬೇಕು. ನಮ್ಮ ಆಶ್ರಮದಲ್ಲಿರುವ ಋಷಿಗಳು ಕಂದಮೂಲ ಫಲಗಳನ್ನು ತರುವುದಕ್ಕೆ ಹೋಗುವ ಮಾರ್ಗವಿದು ಎಂದು ವನದಲ್ಲಿ ಸಂಚಾರ ಮಾಡುವ ದಾರಿಗಳನ್ನು ತೋರಿಸಿ ಆಶೀರ್ವಾದಗಳನ್ನು ಮಾಡಿದರು. ಶ್ರೀರಾಮನು ಆ ಋಷಿಗಳಿಗೆ ಕೈಮುಗಿದು ನಮಸ್ಕಾರವನ್ನು ಮಾಡಿ ಸೀತಾ ಲಕ್ಷ್ಮಣ ಸಮೇತನಾಗಿ ಸೂರ್ಯನು ಅಂತರಿಕ್ಷ ಮಾರ್ಗದಲ್ಲಿ ಮೇಘಮಂಡಲವನ್ನು ಪ್ರವೇಶಿಸುವಂತೆ ಅತ್ಯಂತ ಆನಂದದಿಂದ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ಇಂತು ಉತ್ತಮ ಕ್ಷತ್ರಿಯ ಕುಲೋದ್ಭವ ಬಿರುದಂತೆಂಬರ ಗಂಡ ಗಂಡಬೇಂಟೆಕಾರ ಗಜಬೇಂಟೆಕಾರ ಸಮಸ್ತ ಶತ್ರು ಸಂಘ ಜೀಮೂತ ಜಂಝಮಾರುತ ಪ್ರತ್ಯರ್ಥಿ ಪೃಥ್ವೀಪತಿ ವನದಾವಾನಲ ಸಮಸ್ತ ವಿದ್ವಜ್ಜನ ಸಮುದಾಯ ಕಲ್ಪಭೂಜಾತ ಆಶ್ರಿತ ಜನ ಸುರಧೇನು ಕಾಮಿನಿ ಜನ ನೂತನ ಪಂಚಬಾನ ಚೌಷಷ್ಟಿ ಕಲಾ ಪ್ರವೀಣ ಮಹಿಷಾಸುರಪುರ ಮಹಿಷಪುರ ಮಹಿಷಾಪುರ ವರಾಧೀಶ ಚಾಮರಾಜ ವಂಶೋದ್ಧಾರಕ ತಿಮ್ಮರಾಜ ತನೂಜ ನರಸರ ಗರ್ಭದುಗ್ಧ ಸಿಂಧು ಸುಧಾಕರ ಶ್ರೀ ಲಕ್ಷ್ಮೀಕಾಂತ ಪಾದಾರವಿಂದ ದ್ವಂದ್ವ ನಿಶ್ಯಂದಾಮಂದ ಮಕರಂದ ಬಿಂದು ಸಂದೋಹಾಸ್ವಾದನ ನಿರ್ಮಲೀಕೃತಾಂತಃಕರಣ ತ್ರಿನಯನೇಶ್ವರ ಸದ್ಭಕ್ತಿಯುಕ್ತ ಮಹಾಬಲಾಚಲವಾಸ ಶ್ರೀ ಚಾಮುಂಡಿಕಾಂಬ ಸದ್ಭಕ್ತಿ ಮಂಸಿತರಾದ ಶ್ರೀ ಚಾಮರಾಜ ಒಡೆಯರವರಿಂದ ಲೋಕೋಪಕಾರಾರ್ಥವಾಗಿ ಬುಧಜನ ಸಮ್ಮತಿಯಿಂದ ಕರ್ನಾಟಕ ಭಾಷಾ ವಚನ ರಚನೆಯಾದ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಅಯೋಧ್ಯ ಕಾಂಡವು ಸಮಾಪ್ತವಾಯಿತು. ಸೀತಾದೇವಿಯುತಂ ವೀರಂ ಸರ್ವಭೂಷಣಭೂಷಿತಂ ಸೀತಾಪತಿಂ ಹರಿಂ ಧ್ಯಾಯೇದ್ ಅಯೋಧ್ಯಾಕಾಂಡವುತ್ತಮೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.